ನಮಸ್ತೆ, TRP Indian Kitchen.
TRP Indian ಕಿಚನ್ಗೆ ಸ್ವಾಗತ.
ಹಾಂ ಹಾಂ
ಇವತ್ತು ನಮ್ಮ ಮಾಮ ಬರ್ತಾ ಇದ್ದಾರೆ, ಬಂದು ಮೀನು ಎತ್ಕೊಂಡ್ ಬಂದಿದ್ದಾರೆ.
ಆ್ಯಕ್ಚುಲಿ ಊರಿಂದ ಬಂದರು. ಸೊ ಎಲ್ಲ ಮೀನು ಎತ್ಕೊಂಬಂದಿದ್ದಾರೆ. ಸೊ ಈ ರೀತಿ ಪ್ಯಾಕ್ ಮಾಡಿ ತಂದಿರೋದು. ಸೊ ಓಪನ್ ಮಾಡ್ತಾ ಇದ್ದೀವಿ, ಮೀನುಗಳನ್ನ ನೋಡೋಣ.
ಒಬ್ಬೋ.
ಓ, ಫುಲ್ಲು ಐಸು.
ಐಸ್.
ಮಾಡೇ ಮೀನು ನೋಡಮ್ಮ, ಮೀನು.
ಇದ್ಯಾವ್ದಿದು?
ಡಿಸ್ಕೋ ಅಲ್ಲ ಮತ್ತೆ ಓಡ್ತಾ ಇದ್ದಾಳೆ ನೋಡು.
ಹ್ಞೂ.
ಈ ಮೀನ್ ಹೆಸ್ರೇನು? ಮೀನ್ ಹೆಸರು
ಇದರದು ಇದು ಪಡಿಯಪ್ಪ ಅಂತ ಹೇಳಿ.
ಪಡಿಯಪ್ಪನ?
ಪಡಿಯಪ್ಪ ಅಂದರೆ ಇದಕ್ಕೆ ಇದರಲ್ಲಿ
ಹಾಂ,
ರಾಣಿ ಮೀನು ಅಂತಾರೆ.
ರಾಣಿ ಮೀನಾ? ಹಾಂ ಹಾಂ ಹಾಂ.
ರಾಣಿ ಮೀನು ತಿನ್ಬೋದಾ? ಚೆನ್ನಾಗಿರುತ್ತಾ? ಮುಳ್ಳಿರುತ್ತಾ? ಮುಳ್ಳಿರುತ್ತಾ ಇರಲ್ವಾ? ಜಾಸ್ತಿ ಕಮ್ಮಿ ತಾನೇ ಇರೋದು ಮುಳ್ಳಿದು.
ಓ, ಇದು ಯಾವ ಮೀನು?
ಇದು
ಕೇದಾರು.
ಕೇದಾರು. Okay okay. ಇಲ್ಲ ನೋಡಿ, ಇವಳು ನಗೋದು ನೋಡು. ಜೋಶ್ಮಾ, ಜೋಶ,
ಮಲಯಾಳಿಯವ್ರು ಜಾಸ್ತಿ ತಿಂತಾರೆ.
ಅಲ್ಲೋಡಲ್ಲಿ.
ಕಂಚ ಕಚ್ಚ ಬಾಕ್ಸ್ ಅಂತ ಅವನಿಗೆ.
ಅಬ್ಬಾಡೆ,
ಅವನಿಗೆ ಬಂದು ಎತ್ಕೊಂಡು ಹೋಗೋಕೆ ಹೇಳ್ಬೇಕಾಯ್ತು ಅಂಕಲ್ನಿಗೆ ಸ್ವಲ್ಪ.
ಇಲ್ಲೋಡಿಲ್ಲಿ ಕೇದಾರ್
ಕತ್ತಿ
ಗೊತ್ತಿ. ಈ ಕಡೆ ಇನ್ನೊಂದು ಬಾಕ್ಸ್, ಒಟ್ಟು ಎರಡು ಬಾಕ್ಸ್ ತಂದಿದ್ದು.
ನೋಡಿ.
ತೇ ಪೂರ ಫ್ರೀ, ತೇ ಪೂರ ಫ್ರೀ.
ಹಾಂ, ಎಷ್ಟೇ ಖರ್ಚು
ಏ ಮಾತ್ರ.
ನಮ್ಮ ಜೋಶ್ ನೋಡ್ತಾ ಇದ್ದಾಳೆ ಅವ್ರ ಮಾವನ.
ಮಾವ ಅಲ್ಲ, ಮಾಮ.
ಮಾವನೇ ಆಗಬೇಕು, ಮಾಮ ಮಾಮ. ಈ ರೀತಿ ಬಾಕ್ಸ್ನಲ್ಲಿ ತಂದರೆ ಎಷ್ಟು 24 ಅವರ್ಸು ಐಸಲ್ಲಿ ಚೆನ್ನಾಗಿರುತ್ತೆ ಮೀನಲ್ಲ.
ಫ್ರೀ ಯಾರೂ ಕೊಡಲ್ಲ.
ಹಾಂ,
ಫ್ರೀ ಏ ಮಾತ್ರ ಎಂತ ಅಲ್ಲೇ ಮಾತ್ರ.
ಮಲ್ಪೆನಲ್ಲಿ ದುಡ್ಡು ಮಾಡೋದೇ ನೋಡ್ತಾರೆ, ಯಾರು ಕೊಡ್ತಾರೆ?
ತೇ ಫ್ರೀ ತೇ ಕೇದಾರಣಿ.
ಅದು ಒಬ್ಬೊಬ್ಬರು ಕೊಡ್ತಾರೆ, ಯಾರ ತುಂಬ ಗೊತ್ತಿರೋ.
ಏ ಮಾತ್ರ.
ಇದೇನು black colour?
Black colour plastic ಹಾಕೋದು ಬೇಡ ಮತ್ತೆ.
ಏ ಐಸ್ ಸಖತ್ತಾಗಿದೆ ಇನ್ನೂ.
ಹ್ಞೂ, ಇನ್ನೂ ಐಸ್ ಕರಗಿಲ್ಲ.
ನೀಟಾಗಲ್ಲ ಅದು.
ಇನ್ನೂ ಏನಾಗಲ್ಲ.
ಇಲ್ಲ, ಅದು ಉಪ್ಪು ಹಾಕಿರೋದಲ್ಲ.
ಹಾಂ ಹಾಂ ಹಾಂ. ಓ, ಈ ಥರ ಐಸ್ ಕ್ಯೂಬ್ ಹಾಕಿ ಮತ್ತೆ ಉಪ್ಪು ಹಾಕೋದು ಅದಕ್ಕೆ.
ಉಪ್ಪು ಹಾಕಿದ್ರೆ ಏನಾಗಲ್ಲ.
ಉಪ್ಪು ಹಾಕ್ಬೇಕು.
ಹಾಂ, ಕಲ್ಲುಪ್ಪು. ಇವಳು ನೋಡಿ, ಇವಳು ನೋಡು, ಇವಳೇನೋ ಬಿತ್ತಲ್ಲ ಅಂತ ನೋಡ್ತಾ ಇದ್ದಾಳೆ ಇವಳು.
ಒಳಗಡೆ ಹಾಕು, ಸ್ಮೆಲ್ ಬರುತ್ತೆ ಹಂಗೆಲ್ಲ.
ಭಯಕ್ಕೆ ಓಡೋಗ್ತಾ ಇದ್ದಾಳೆ ನಮ್ಮ ಜೋಶು.
ಹ್ಞೂ, ಸೀರಿಯಸ್.
ಇದ್ಯಾವ ಮೀನು?
ಅಂಜಲು.
ಅಂಜಲು ಕಟ್ ಮಾಡಿ ಬಂದ, ಕಟ್ ಮಾಡಿನೇ ತಂದ, ಕ್ಲೀನ್ ಮಾಡಿ. ಇವಾಗ ಇದು ಮಾಡಬೇಡ, ಅದು ಪುಡಿ ಆಗುತ್ತೆ ಮತ್ತೆ.
ಇಲ್ಲ, ಅದು ಫ್ರಿಜ್ಜಲ್ಲಿ ಇಡಬೇಕು ಅದು.
ಫ್ರಿಜ್ಜಲ್ಲಿ ಡೈರೆಕ್ಟಾಗಿ ಇಡಬೇಕು.
4 kg.
ನೀನು ಸಪ್ರೇಟ್ ಕವರ್ ಮಾಡಬೇಕಿತ್ತಲ್ಲ.
ಮಾಡೋಣ.
ಫುಲ್ ಟೈಟ್ ಆಗಿದೆ ಅದು.
ಹ್ಞೂ, ಇವಾಗ ಮಾಡೋಕ್ಕಾಗಲ್ಲಲ್ಲ
ಟೈಟಾಗಿದೆ.
ಏ ಫ್ರಿಜ್ ಅಂದ್ವರಿಯ.
ಇದು.
ಗಟ್ಟಿಯಾಗಿದೆ ಅದು.
ಗಟ್ಟಿಯಾಗಿದೆ.
ಅಮ್ಮ ಇಡು, ಇಲ್ಲಾಂದ್ರೆ ಅಮ್ಮ ಮಾಡಿ ಇಡುತ್ತೆ ಸಪ್ರೇಟ್. ಇದ್ಯಾವ ಮೀನು?
ತನಿಯಾ.
ಇನ್ನೇನು ಇನ್ನೊಂದು ಗಾರ್ಫಿಶ್.
ಇಲ್ಲೇ ಇಡು ಪಾಪ, ಇಲ್ಲೇ ಇಡು ಸೈಡ್. ತನ್ನು ಮುಟ್ಬೇಡ, ಅದು ಸ್ಮೆಲ್ ಬರುತ್ತೆ ಕೈಯೆಲ್ಲ.
ಇರಲೇ ಇರಲಿ.
ನಿಂದು ಗಾರ್ಫಿಶು.
ಇದೇನು ಫಿಶ್ಶು?
ಗಾರ್ಫಿಶು.
ಗಾರ್ ಫಿಶ್ಶು. ಇದು ಸಪ್ರೇಟಾಗಿ ಕವರ್ ಮಾಡಿ ಇಡ್ಬೋದು. ಇದು ಒಮ್ಮೆನೇ ನಾವೆಲ್ಲ ಎತ್ತಿ ಮಾಡೋದಿಲ್ಲ ಅಲ್ಲ, ಒಂದೆರಡು ಕವರ್ನಲ್ಲಿ ಹಾಕಿದ್ರೆ ಎಷ್ಟು ಬೇಕೋ ಅಷ್ಟು ಎತ್ತಿ ಸತಿಗೆ ಸಾರೋ ಫ್ರೈನೋ ಮಾಡ್ಕೋಬೋದು.
ಡಿವೈಡ್ ಮಾಡಬೇಕಲ್ಲ ಸ್ವಲ್ಪ. ಅವ್ರಿಗೊಂದು ಅಂಥವನಿಗೆಲ್ಲ ಕೊಟ್ಟು ಕಳಿಸ್ಬೇಕಲ್ಲ.
ಹಾಂ, ಅದೇ ಸಪ್ರೇಟ್ ಮಾಡಿ ಕೊಟ್ಟು ಕಳಿಸಿ.
ಹ್ಞೂ.
ಅದು ತುಂಬ.
ಇದ್ಯಾವ ಮೀನು?
Black pomfret.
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 ನನಗಿಷ್ಟ ಪಾಂಪ್ಲೆಟ್. ಪಾಂಪ್ಲೆಂಟಲ್ಲಿ ಮುಳ್ಳಿರಲ್ಲ, ಮಿಡಲಿಂದ ತಿಂದರೆ.
ಪಾಂಪ್ಲೆಟ್ ಅಮ್ಮ.
Pomfret pomfret.
ಮಿಡಲಿಂದ ತಿಂದರೆ ಏನು ಮುಳ್ಳಿರಲ್ಲ ಅಲ್ಲ ಇದು.
ಏನು ತೊಂದರೆ ಇರಲ್ಲ, ಚೆನ್ನಾಗಿರ್ತದೆ, ಒಳ್ಳೆ ಮೀನು.
ಹೆಂಗೆ ನೋಡೋಕ್ಕೆ ನೋಡಿ ಎಷ್ಟು ಫ್ರೆಶ್ ಕಾಣಿಸುತ್ತೆ ಅಲ್ಲ ತನ್ಯ?
ಫ್ರೆಶ್ ಆಗಿದೆ.
ನಿನ್ನೆ ಸಾಯಂಕಾಲ ಇಸ್ಕೊಂಡಿದ್ದು ಮಾತ್ರ ಅದು.
ಹೌದಾ, ನೆನ್ನೆ ಸಂಜೆ ಇಸ್ಕೊಂಡಿದ್ದು. ಹಾಂ,
ಪಾಂಪ್ಲೆಟ್ ಎಲ್ಲ ಕಾಸ್ಟ್ಲಿನ.
ಅಲ್ಲೇ ಹೇಗೆ KG pomfret? ಅಲ್ಲಿ ನೋಡಿ ಪಾಪ.
ಪಾಂಪ್ಲೆಟ್ ಯಾಕೆ ಈ ಥರ ಇಟ್ಟಿದ್ಯಾ ಮಮ್ಮ?
ಅದು ಹಂಗೆ ಇಟ್ಟಿರೋದು, ಅದು ಏನು ಡ್ಯಾಮೇಜ್ ಆಗಲ್ಲ, ಐಸ್ ಹಾಕಿರೋದಲ್ಲ.
ಇಲ್ಲೇ.
ನನಗೆ ಭಯ ಆಗಿರೋದು ಏನಿಲ್ಲ, ಇದು ಮಾತ್ರ ಅಂಜಲ್ ಮಾತ್ರ 4 kg ಇದೆ ಅದು.
ಹಾಂ, 4 kg ಅಂಜಲ್ಲ ಇದು.
ಹ್ಞೂ, ಇಷ್ಟು ದೊಡ್ಡದಿತ್ತು, ಇಷ್ಟು ದೊಡ್ಡದು, ಇಷ್ಟು ದಪ್ಪ.
ಓ ಹಾಂ ಹಾಂ, ಒಂದೇ ಮೀನು 4 kg ಬಂತಾ?
ಇದು ನೋಡು.
ಹಾಂ, ಅದು 8, 7, 8 kg ಮೇಲೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಹಾಂ,
ಬಾಕ್ಸ್ ಎಲ್ಲ ಹುಷಾರಾಗಿ ಇಡಮ್ಮ ಅದು.
ಊರುಗಳ ಮೀನು ತಿನ್ನೋದೇ ಒಂಥರ ಖುಷಿ, ಫ್ರೆಶ್ ಇರುತ್ತೆ.
ಫ್ರೆಶ್ ಆಗಿರೋ ಬಂದಿರೋದು ಅಷ್ಟೇ.
ಹಾಂ,
ತುಗಲ್ಲ ಕಡೆ ಇದೆ ಮತ್ತೆ.
ಏ ಕಲರ್ ಬೇಳೆ.
ಅಂಜಲಜೆ.
ಪಾಪ ಇನ್ನೊಂದು ಕವರ್ ಎತ್ಕೋಬಾ.
ಅಂಜಲಜೆ ಮತ್ತೆ.
ಹಾಂ, ಅಂಜರಾಜ ಮತ್ತೆ.
ನಾನು ಅಂದಳು.
ನಮ್ಮ ಅಂಜಲ್ ತಲೆ.
ಅದು ಚೆನ್ನಾಗೈತೆ ನೋಡು ಅದು ಸಾರು ಮಾಡೋದಾದ್ರೆ ಅಂಜಲ್.
ಅಂಜಲ್ನ ಮೈನ್ ಇದು ಏನು ಹ್ಯಾಂಡಲ್ ಮಾಡೋದೇ ಕಷ್ಟ ಅಲ್ಲ? ಸಖತ್ ಸಾಫ್ಟ್ ಇರುತ್ತೆ, ಮತ್ತು ಹಾಗೆ ಹೀಗೆ ಇದು ಮಾಡಿದ್ರೆ ಅದು ಹಾಗೆ ಮಾಂಸನೇ ಎದೊಳುತ್ತೆ, ಫಿಶ್ ಅದು ಕಿತ್ತಾಕೊಂಡ್ಬಿಡುತ್ತೆ.
ಕಿತ್ತೋಕೊಂಬರುತ್ತೆ ಅದು.
ಸ್ಲೈಸ್ ಆಗಿರುತ್ತಲ್ಲ, ಸಣ್ಣ ಇರುತ್ತೆ.
ಹಂಗೆ
ನೀನೇ ಅನ್ಕೋ ಎಷ್ಟು
ಓ, ಎಷ್ಟು ದೊಡ್ಡದಿದೆ ನೋಡು,
ನೀನು ಸ್ಲೈಸ್ ನೋಡುವಾಗ ಅರ್ಥ ಮಾಡ್ಕೋಬೇಕು ಎಷ್ಟು ದೊಡ್ಡದಿರುತ್ತೆ ಅಂತ ಮೀನು.
ಎಷ್ಟು ದೊಡ್ಡದು ಮೀನಿರ್ಬೋದು ಅಂತ ಅಲ್ಲ. ಇದು ಒಂದೇ ಮುಳ್ಳಿನ ಮೀನು,
ಬ್ರೆಡ್ ಬೇಕೇನಾ ನಿಂಗೆ? ಹ್ಞೂ,
ಎಷ್ಟು ದೊಡ್ಡದಿದೆ.
ಅಂಜಾರು
ಒಂದು ತವದಲ್ಲಿ ಬರೀ 2 ಮೀನು ಫ್ರೈ ಆಗುತ್ತೇನೋ, ಅಷ್ಟು ದೊಡ್ಡದಿದೆ ಮೀನು. ಹಾಂ,
ಪಾಂಪ್ಲೆಟ್ ಅಲ್ಲ ಅದು, ಅಂಜಲ್ ಅದು.
ಅಂಜಲ್ ಅಂಜಲ್ ಅಂಜಲೋ ಅಂಜಲ್.
ಏ 4 ಕಿಲೋ ಏಕು ಬಾಂಗ್ಡೆನಾ
ಬಂಗಡೆನಾರೆ ಏಪರ ಗಾಲ ಒಡ್ಲೆ ಮಳೆ घेऊन येईल
ಒಣ್ಣ ಆಸುಂದಿ ತೆಂತು ಕಾಲ ಕಾವುಂಚೆತ್ತು ಬಾರಿ ಉಣೆ ಬಾಂಗ್ಡೆ ದಲ ಕೆದಲ ಮೇಲ್ತ
एका एक दोन
ಲಾನ್ ಪ್ಲಾಸ್ಟಿಕ್ ಆಯ್
ಸಕ್ಕದಾಗಿದೆ, ಒಳ್ಳೆ ಮಸಾಲ ಹಾಕಿ. ಏ ಒಂದು ನಿಮಿಷ ಮಗಳೇ, ಕತ್ತಿ ಎಲ್ಲಿಟ್ಟೋಗಿದ್ಯಾ?
ಕತ್ತಿ ಅನ್ಕೊಂತ ಕತ್ತಿ ಕತ್ತಿ.
ಪಿಂಕಿ. ಸೊ ಮಧ್ಯಾಹ್ನದ ಊಟ ಆಯಿತು, ಅಣ್ಣ ಬಂದಿದ್ದ ಊರಿಂದ. ಈಗ ಬೆಳಿಗ್ಗೆ ಹೊರಟಿದ್ದು, ಬರೋದಕ್ಕೆ 2 ಗಂಟೆ ಆಯಿತು. ಬರುವಾಗ ಎಲ್ಲ ಮೀನೆಲ್ಲ ತಂದಿದ್ದಿದ್ದು. ಸಖತ್ತಾಗಿದೆ ಮೀನು ಮಾತ್ರ, ಫ್ರೆಶ್.
ಫ್ರೆಶ್ ಹಾಕಿ ಕೊಡ್ತೀನಿ. ನೀನು ಒಂದು ಪೀಸ್ ತಿಂದ್ಬಿಟ್ರೆ ಸಾಕು.
ಒಂದು ಫಿಶಿಗೇನೋ ಹೊಟ್ಟೆ ತುಂಬ ಹೋಗುತ್ತೆ ಇದು.
ಒಂದು ತವದಲ್ಲಿ 3 ಪೀಸ್ ಹಾಕ್ಬೋದು ಅಷ್ಟೇ, ಆಮೇಲೆ ಹಾಕೋದಕ್ಕಾಗಲ್ಲ ಅದು.
ಹಾಂ, ಸೊ ಸಪ್ರೇಟ್ ಮಾಡಿ ಇಟ್ಬಿಟ್ರೆ ಕವರಲ್ಲಿ ಒಂದೊಂದು ಕವರ್ ಎತ್ತಿ ಯಾವಾಗ ಬೇಕೋ ಆವಾಗ ಫ್ರೈ ಮಾಡ್ಕೋಬೋದು.
4 ಕಿಲೋ ಚಾಕ ಕೇತಲೆ
ಫ್ರಿಜ್ಜಲ್ಲಿ ಫ್ರೀಸ್
4 ಕಿಲೋ
ಯಾರು ಜೋಸ್ಲಿನ್ ಕ್ರಿಸ್ಟ ಅಂತ ಬರ್ದಿದ್ದು?
ಈ ಥರ ಈ ರೀತಿ.
ಏಕ ಪುಟ್ಟಿ ಗಮಚ ಬಂದರೆ ಅವರಿಗೆ ಒಂದು ಕವರ್ ಕೊಟ್ಟು ಕಳಿಸ್ಬೇಕು.
ಏ
ಸುಮಾರು ಪೈಸೆ ದಿಲ್ಲ ಐಗೆ ಮುಡಿಯಾಕ ಮಾಡಿ.
ಕಾಲೆ ಏಕ ಕಾಲಕ್ಕೆ 3000 ಮಾತಿಲ್ಲ ಸಡ್ನ.
ಅಯ್ಯೋ.
ಏಕ ಮಾತ್ರ ಇತ್ಲೆ ಏ ಕಾಲೆ 4 ಕಿಲೋ ಎದ್ದವಡ್ಲೆ ಅಂಜಲ ಕೋನ್ केजीक 700-800 ರೂಪಾಯಿ.
ಅಲ್ಲಿ ಕೆಜಿ 800 ರೂಪಾಯಿನಾ?
ಅದು ಮಾಡ್ತಾರೆ.
ಅಂದರೆ ಒಬ್ಬೊಬ್ರು ಸೇಲ್ಸ್ ಮಾಡ್ತಾರಲ್ಲ, ಅವರು ಒಂದೊಂದು ರೇಟ್ ಹೇಳ್ತಾರೆ. ಕಮ್ಮಿ ಯಾರು ಸಿಗುತ್ತೆ ಇಲ್ಲಿ ಈಸ್ಕೊಳ್ಳೋದು ನಾವು ಅಷ್ಟೇ.
ಹಾಂ, ಗೊತ್ತಿರೋರ ಕಡೆಯಿಂದ ಹೋಗಿ.
ಕಮ್ಮಿ ಆಗುತ್ತೆ ಅದು.
ಹಾಂ, ಕಮ್ಮಿ.
ಎರಡು ಎಷ್ಟು
ಇದು ನಾನು ಇಸ್ಕೊಂಡಿದ್ದು ಎಷ್ಟು? 550.
ಹಾಂ.
ಮೇಯ್ನ್ ಇದೆ ಸೇಫ್ಟಿ ಮಾಡೋದೇ ಜಾಸ್ತಿ.
ಹಾಂ, ಬೇರೆ ಮೀನು ಹೇಗಾದರೆ ಹಾಗೆ ಎತ್ಬೋದು, ಹ್ಯಾಂಡಲ್ ಮಾಡ್ಬೋದು.
ಬೇರೆ ಮೀನು ಏನಾಗಲ್ಲ.
ಅಂಜಲ್ ಅನ್ನೋದು ಅದು ಸಾಫ್ಟ್ ಅಲ್ಲ.
ಅಂಜಲು ಪಾಂಪ್ಲೆಟ್ ತುಂಬ ಕಷ್ಟ.
ಕೇಶನೆಲ್ಲ ಸೂಪರ್ ಅವು.
ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡು.
ನೀರ್ದಲ್ಲ ಮೆಲ್ಟ್ ಆದರೆ ಕಷ್ಟ ಆಗುತ್ತೆ.
ಮೆಲ್ಟ್ ಆದರೆ ಸ್ಮೆಲ್.
ಸ್ಮೆಲ್ ಅಲ್ಲ, ಡ್ಯಾಮೇಜ್ ಆಗಬಾರ್ದು ಇದು. ಇದು ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾನು ಬೆಳಿಗ್ಗೆ 4 ಗಂಟೆ ಇದು ಮಾಡಿದ್ದು ಪ್ಯಾಕಪ್.
ಹಾಂ, ತನು.
ಪೀಸಿ ಪಾಪ ಮಾರಲಾತು ಏಕ್ ಪುಟಿಂಗ್ ಪುರೋ ನಿಮಗೆ ಪೂರ ಕವರ.
ಎಷ್ಟು? ಒಂದು 10 ಪೀಸ್ ಒಂದು ಕವರ್ಗೆ ಹಾಕು ಸಾಕು.
ಬೇಡ, 10 ಪೀಸ್ ಅಲ್ಲ, ಇದು ಎಷ್ಟೋ ಸಾಕು.
ಹಾಂ, ಭಾರ ಬೇಡ.
ಒಂದು ಮನೆ.
ಇದು ಸೆಂಟ್ರ್ ಪೀಸ್ ಇದು. ಓಪನ್ ಮಾಡಿಬಿಟ್ರೆ ಇವಾಗ
ಹ್ಞೂ.
ಇದು ಸೆಂಟ್ರ್ ಪೀಸ್ ಇದು.
ಸೆಂಟ್ರ್ ಪೀಸಾ? ಹಾಂ.
ಏ ಕಲರ್ ಬರೋದಲ್ಲ ಮಾಡಿ ಬರೋದು.
ಒಂದು ಪೀಸ್ ತಿಂದ್ರೆ ಹೊಟ್ಟೆ ತುಂಬ ಆಗುತ್ತೆ ಅದು. ಒಂದು ಪೀಸ್ ತಿಂದರೆ ಮೀನು ತಿಂದಂಗೆ ಆಗುತ್ತೆ.
ಹ್ಞೂ. ಹಾಗೆ ಇಡು ಎರಡನ್ನು ಸೇರಿ.
ಒಂದು ಮನೆಗೆ ಅವರೊಂದು ಮೂವರು ಇಬ್ಬರು ಇದ್ದಾರೆ, ಅವರು ಮೂರು ಜನ.
ಜಾಸ್ತಿ ಗಟ್ಟಿ ಆಗಿಬಿಟ್ರೆ ಟೇಸ್ಟ್ ಹೋಗುತ್ತೆ ಅದು.
ಡೇವಿಡ್, ಕೆಲಸ ಇದೆಯಾ ಇವತ್ತು?
ஜஸ்டிங்கிச்சா?
ಹಾಂ, ಜೋಶು ನಿಮ್ಮ ಡ್ಯಾಡಿ.
வந்துட்டாங்களா? சுபா வந்துட்டாங்களா?
ಇಲ್ಲ, ಬರಲ್ಲ. ಎಲ್ಲ ಒಂದೇ ಕವರಲ್ಲಿ ಹಾಕ್ಬಿಡು.
ಇಲ್ಲ ಇಲ್ಲ, ನೋಡು, ಅದೊಂದು ಸಾಕಲ್ಲ ಒಂದೊಂದು ಮನೆಗೆ.
ಎದಳು ಎಲ್ಲಿ ಎದಳು ಎದಳು ನೀನು.
ಅಲ್ಲ, ಅವರಿಗೂ ಕೊಟ್ಟು ಕಳಿಸ್ಬೇಕಲ್ಲ ಅದಕ್ಕೆ.
ಯಾರಿಗೆ?
ಅಂತಣಿಗೆಲ್ಲ.
ಅದರಲ್ಲಿ ಆದರೆ ಇದು ಬೇಡ, ಇದು ಕೊಟ್ಟು ಕಳಿಸ್ಬಿಡು.
ಎಲ್ಲ ಎಲ್ಲ ಮಿಕ್ಸ್ ಕೊಟ್ಟು ಕಳಿಸ್ಬೇಕು ಅಂತ ಏನಿಲ್ಲ.
ಎದ್ದೋಳು.
ಸೈಜ್.
ಸೈಜ್ ನೋಡಿ ಹೆಂಗಿದೆ ಅಲ್ಲ.
4 ಕೆಜಿ ಇದೆ. ಮತ್ತೆ ಸೈಜ್ ಇಷ್ಟು ದೊಡ್ಡ ದೊಡ್ಡದೇ ಇರ್ತದೆ. ಸಿಗೋದೇ ಭಾರಿ ಕಷ್ಟ ಇದೆ.
ಇದು ಅಗಲ ಕವರಲ್ಲಿ.
ಚರ್ಚಿಸ್ತವ್ರು ಹೋಗಿದೆ ನನಗೆ.
ಹಂಗೆಲ್ಲ ಕೆದಲ ಕರು ಕೈ.
ಎಷ್ಟು ಪೀಸ್ ಇದೆ ಅದರಲ್ಲಿ?
ಟೋಟಲು
ಓ, ಟೋಟಲ್ಲು ಒಂದು ಮೀನಲ್ಲಿ 26 ಪೀಸ್ ಬಂತಾ?
ಇದಕ್ಕಿಂತ ತೆಳಗೆ ಮಾಡ್ತಾರೆ, ಬೇಡ ಅಂತ ಹೇಳಿದೆ ನಾನು. ಹಿಡಿಯೋಕ್ಕಾಗಲ್ಲ.
ಕರೆಕ್ಟ್.
ಅಲ್ಲ, ಅಗಲ ಈ ಥರ ಕವರ್ ಇದ್ರೆ ಕೊಡ್ರಿ.
ಬೇಡ, ಅದೇ ಆ ಥರ ಇದೆ ಸಾಕು.
ಅದೇ ಸಾಕು, ಅದೇ ಸಾಕು ಕವರು. ಒಂದೊಂದು ಸ್ವಲ್ಪ ಸಾರಿಗೆ ಅದು ಹೋಗತ್ತಾರೆ.
ಈ ಥರ ಕವರ್ ಇದ್ರೆ ಮೇಲಿಂದ ಎತ್ಕೊಂಬ ಸ್ವಲ್ಪ.
ಸಾಕು ಬಿಡಮ್ಮ.
ಅಲ್ಲ, ಬೇರೆ ಬೇರೆ ಕವರ್ ಮಾಡಾಕ್ಬಿಡ.
ಏನು ಒಂದು ಕವರ್ನಲ್ಲಿ ಒಂದು ಐದಾರು ಪೀಸ್ ಇಡು. ಪಾಪ ಬೇಡ, ಬಾ ಪಾಪ, ಸುಮ್ಮನೆ ಮೇಲೆ ಹೋಗಬೇಡ.
ಮೊನ್ನೆ ಬಂದಿದ್ದಷ್ಟೇ, ಆವಾಗಲೇ ನಾನು ನೋಡಿ ಆಮೇಲೆ ಇಸ್ಕೊಂಡಿದ್ದು, ಕಮ್ಮಿಯಲ್ಲಿ ಇಸ್ಕೊಂಡಿದ್ದು.
ತುಂಬ ಅವಳ ಕಲ್ಪಿ ಊಟ ಇಲ್ಲ.
2000 only, 2200.
ಎಲ್ಲ ಮೀನಿಗೆನಾ? ಅಂಜಲಿಗೆ ಮಾತ್ರ? ಹಾಂ ಹಾಂ ಹಾಂ.
4.5 ಕೆಜಿ ಅಂದರೆ ವೇಸ್ಟೇಜ್ ಎಲ್ಲ ಹೋಗುತ್ತಲ್ಲ. 4 ಕೆಜಿ ಬರೀ ಮೀನು ಮಾತ್ರ.
ಅಮ್ಮ, ಎತ್ಕೊಂಬ, ಎತ್ಕೊಂಡು.
ಪಾಂಪ್ಲೆಟು 1,500 ಅಷ್ಟೇ. ಅದೆಲ್ಲ ಫ್ರೀ, ಅದು ಅದೇನು ಟೆನ್ಷನ್ ಇಲ್ಲ. ದೊಡ್ಡದು.
ಇದು ಬಿಡು, ಬೇರೆ ಎತ್ತು. ಅದು ಸ್ವಲ್ಪ ಅಷ್ಟೊಂದು ಸ್ವಲ್ಪ ನೀರು ಬಿಟ್ಕೊಂಡು.
ಇದೇ ಥರ ತೆಗೆದ್ರೆ ಏನಾಗಲ್ಲ.
ಆರು ಆರು ಎರಡು ಎರಡು ಪೀಸ್ ಒಂದು ಕವರಲ್ಲಿ ಹಾಕಿ ಸಾಕು. ಇಲ್ಲ ತಿರ್ಗಾ ಎಲ್ಲ ಮೆತ್ಕೊಂಡು ಇರ್ಲಿ ಬಿಡು, ಐಸ್ ಇರ್ಲಿ ಬಿಡು ಪ್ರವೀಣ, ಏನಾಗಲ್ಲ.
ಬೇಡ, ಟೇಸ್ಟ್ ಹೋಗುತ್ತೆ.
ಕಡಿಗಿರ್ಪತಿ ಯಾವ.
ತನ್ನು, ಸುಮ್ಮನೆ ಇರ್ ಮಗಳೇ.
ಎಷ್ಟು ಗಂಟೆ ಬರೋದು ನಿಮ್ಮ?
ಯಾರು? ನಾಳೆ ಬೆಳಗ್ಗೆ.
ಡೇವಿಡ್.
ಎವಳಾಡ್ತು ಬರಪ್ಪ.
ಈ ಥರ ರೆಡ್ ಆಗಿರಬೇಕು.
ಫ್ರೆಶ್ ಆಗ.
ಅವಾಗ ಟೇಸ್ಟ್
ಇಂದಾ, ಜೋಚಿ ಜೋಚಿ, ಇಲ್ಲಿ ಬಾ.
Clean pieces.
ಹಂಗೆ ಕುಡ್ಪ ಡೇವಿಡ್. ಇಲ್ಲ, ಇಲ್ಲಿ ನೋಡು ಜೋಸಿ, ಎಷ್ಟು ಪೀಸ್ ಹಾಕಿದ್ಯಾ? ಸಾಕು ಎಲ್ಲರಿಗೂ ಒಂದೊಂದು ಪೀಸ್. ಅಯ್ಯೋ.
ಅಮ್ಮ ಅಂದ್ರು, ಅಮ್ಮ ಅಂದ್ರು.
ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲಿ ನೋಡಮ್ಮ, ಫಿಶ್ ನೋಡಮ್ಮ. ಯಾರ್ದಮ್ಮ ಫಿಶ್? ಪ್ರಿಯಾ, ಅಲ್ಲಿ ಮೇಲೆ ಒಂದು ಕವರ್ ಹಾಕ್ಬಿಟ್ಟು ಇದು ಮಾಡು ಪ್ರಿಯಾ. ಎತ್ಕೊಂಡೋಗಿ ಇಕ್ಕು ಪ್ರಿಯಾ.
ಕವರ್ ಹಾಕೋದು ಬೇಡ, ಹಾಗಾಗಿ ಇದು.
ಅದು ಎಷ್ಟು ಪೀಸ್ ಇದೆ? ಇರಲಿ ಬಿಡು ಒಂದು ಟೈಮ್ಗೆ. ನಾವು ಎಲ್ಲರೂ ಇರೋ ಹುರ್ಕೊಂಬಿಡೋಣ. ಪ್ರವೀಣ.
ಇರ್ಲಿ ಬಿಡು ಪ್ರವೀಣ.
ಪ್ರವೀಣ, ಇರ್ಲಿ ಬಿಡ, ನಾವು ಹುರ್ಕೊಳ್ಳೋಣ.
ಅದೊಂದು ಅದೆಷ್ಟು?
ಸಾಯಂಕಾಲ ಕಿಲೋ ಇಟ್ಕೊಂಡು
ಅದು ಮೀನಿದೆ.
ಅಮ್ಮ, ಹಿಡ್ಕೊ, ಆ ಮಗುನ ಹಿಡ್ಕೊ ಸ್ವಲ್ಪ.
ತಲೆ ಮಾತ್ರ ಸಪ್ರೇಟಾಗಿ ಹಾಕು ಕವರಲ್ಲಿ.
ತಲೆ ಮಾತ್ರ ಬೇರೆ ಇಟ್ಕೊ.
ತಲೆ ಸಪ್ರೇಟ್ ಇಟ್ಟಿದ್ದೀನಿ.
ಹಾಂ, ಇರ್ಲಿ ಬಿಡು, ಎಲ್ಲರೂ ನಾವೆಲ್ಲ ಇರೋವಾಗ ಒಂದ್ಸತಿ ಹುರ್ಕೊಂಬಿಡೋಣ, ಸಾಕಾಗ್ತೈತೆ.
ಇಲ್ಲ, ತುಂಬ ಗಟ್ಟಿ ಆಗಿಬಿಟ್ಟಿದೆ, ಆಮೇಲೆ ತೆಗಿಯೋಕ್ಕಾಗಲ್ಲ. ಇವಾಗಲೇ ತೆಗೆದ್ಬಿಟ್ರೆ ಒಳ್ಳೇದು.
ಅಲ್ಲ, ಆಮೇಲೆ ನೀರಲ್ಲಿ ಹಾಕ್ತೀವಲ್ಲ, ಅವಾಗ ಬರ್ತೈತೆ.
ನೀರು ಹಾಕ್ಬಾರ್ದು ಇದಕ್ಕೆ. ಇದಕ್ಕೆ ನೀರು ಹಾಕ್ಬಿಟ್ರೆ ನೀರು
ಅಲ್ಲ, ಉರಿಯೋವಾಗ ಕ್ಲೀನ್ ಮಾಡೋದು ಬೇಡವಾ?
ಕ್ಲೀನ್ ಸ್ವಲ್ಪ ಮೇಲ್ಮೇಲೆ ಅಲ್ಲ, ಬರೀ ಇದು ಮಾತ್ರ, ಬ್ಲಡ್ ಮಾತ್ರ ತೆಗಿಯೋದು ಇದು. ಇದೆಲ್ಲ ಸೆಂಟ್ರ್ ಪೀಸ್.
ಮಾಡೋದಕ್ಕೆ ಒಂದು 5 ಅವರ್ ಇರುವಾಗ ಎತ್ತಿಟ್ಬಿಟ್ರೆ
ಅಯ್ಯೋ, ಇದು ನಾಲ್ಕು ಪೀಸ್ ಇದೆ, ಒಂದು ಎರಡು ಪೀಸ್ ಹಾಕೋ ಇದಕ್ಕೆ.
ನೀರಿನಲ್ಲಿ ಹಾಕೋದೇ ಬೇಡ, ಅದಾಗೆ ಅದೇ
ಇದೆಲ್ಲ ಸೆಂಟ್ರ್ ಪೀಸ್ ಇದು.
ಹಾಂ
ಐಸ್ ಬಿಡುತ್ತೆ.
ಹೋಗು
ಪ್ರಿಯ, ಇವಾಗ ಎಲ್ಲರಿಗೂ ಒಂದೊಂದು ಪೀಸ್ ಹಾಕ್ಬಿಡು ಸಾಯಂಕಾಲ.
ಹೋಗು ಅಲ್ವಾ?
ಹಾಂ,
ಇವಾಗಲೇ ಮಧ್ಯಾಹ್ನ ಎಲ್ಲ ಚಿಕನ್ನು ಅದು ಇದು ತಿಂದು ಫುಲ್ ಆಗಿದೆ ಹೊಟ್ಟೆ.
ಸಾಯಂಕಾಲ ಉರಿಯಾಕ 4 ಪೀಸ್ ಇರ್ತದೆ ಎಲ್ಲರಿಗೂ ಒಂದೊಂದು.
ಅಲ್ಲೋಡು ಅಲ್ಲೋಡಲ್ಲ,
ಅಲ್ಲಿ ಮೇಲೆ ಖಾಲಿ ಮಾಡೋಗು, ನಾನು ನನಗೆ ಕೊಡ್ತೀನಿ.
ಐಸಲ್ಲೇ ಇದೆ ಇಲ್ಲ, ಅವ್ನು ಮಾಡ್ತಾನೆ.
ಇದು ಗಟ್ಟಿ ಇದೆ, ಐಸ್ ಇದೆ, ಅಡ್ಡಿಲ್ಲ.
ಸಾಕು. ಅದೇ ಅದು ಒಂದು ಕವರಲ್ಲಿ ಹಂಗೆ ಬಿಡು,
ಐಸ್ ಜಾಸ್ತಿ ಇದೆ ಒಳಗಡೆ. ನೆನ್ನೆ ಹಂಗೆ ಐಸ್ ಹಾಕ್ಬಿಟ್ಟು ಇದರಲ್ಲಿ ಇಕ್ಕಿದ್ದೆ ಹಂಗೆ ಫ್ರೀಸಲ್ಲಿ.
ಅಲ್ಲೇ ಇಕ್ಕು.
ಪ್ಲಾಸ್ಟಿಕ್ ಅಲ್ವಾ
ಇಷ್ಟು ಮೀನು ಫ್ರಿಜ್ಜಲ್ಲಿ ಇಕ್ಕಕ್ಕಾಯ್ತಾ ಇದು?
ಅದು ಚಿಕ್ಕದು. ಅದೆಲ್ಲ ಮೀನು ಆಮೇಲೆ ಇದರಲ್ಲಿ ಹಾಕೋಣ. ಐಸು
ಐಸ್ ತೆಗೀತಾರೆ.
ಇದು ಬೇಕಾದ್ರೆ ಕೊಟ್ಟು ಕಳಿಸಿ.
ಒಂದು ಅದು ಇದ್ರಲ್ಲಿ ಹಾಕು. ಎಲ್ಲ ತೆಗಿ, ಎಲ್ಲರೂ ನೋಡಿ ಕೊಟ್ಟು ಕಳಿಸು.
ಇದು ಹೊಟ್ಟೆದು.
ಅಲ್ಲೇ ಇರ್ಬೇಕಾ?
ಇದು ಹೊಟ್ಟೆಪ ಇದು.
ಹೊಟ್ಟೆ ಭಾಗ.
ತಂತ್ಯಾ ಸರಿ ತಂತ್ಯ
ಹಾಂ, ತಂತೆ ಎಂತುನ ಎಂತ
ಹಂಗೆ ಅಂತ ತಂತೆ ಅಂತ ನೀವು
ಎಂತುನ ಕಾಂಡಾಯ್ ಕಾಂಡಾಯ್. ಅವ್ಳಿಗೆ ಇಷ್ಟ ಅಂತ ಅದು ನೋಡಿ ಆಮೇಲೆ ಎತ್ಕೊಂಡ್ಬಂದಿದ್ದು ನಾನು.
ಯಾರು
ಇನ್ನು ಉದ್ದಕ್ಕಿತ್ತಲ್ಲ ಅದು, ಇವಳು ತಾನೇ ಎತ್ಕೊಂಡಿದ್ದು ಮನೆಯಲ್ಲಿ.
ಯಾರಿಗಿಷ್ಟ?
ಅದನ್ನು ಸಿಂಗಲ್ ಮುಳ್ಳಲ್ಲ?
Green colour.
ಹಾಂ,
ಸೆಂಟ್ರ್ ಪೀಸ್ ಇದು ಮಾಂಸ ಬರೀ. ಅದರಲ್ಲಿ ಹಾಕ್ಲಾ?
ಬೇಡ, ಇದರಲ್ಲೇ.
ಮೊಟ್ಟೆ ಇದೆ ಅಲ್ಲ ಅದರಲ್ಲಿ?
ಇದರಲ್ಲಿ ಮೊಟ್ಟೆ ಇರಲ್ಲ.
ಇರಲ್ಲ.
ಇದು ಮೊಟ್ಟೆ ಯಾವುದಿಲ್ವಾ ಇದರಲ್ಲಿ?
ಇನ್ನೊಂದು ಬ್ಯಾಗಲ್ಲಿ ಅದು ಬೇರೆ ಮೀನಿದೆ.
ಲಾಸ್ಟ್ ಟೈಮ್ ಇವಳು ಇಷ್ಟಪಟ್ಟು ತಿಂದ್ಲಲ್ಲ ತುಂಬ ಇಲ್ಲೇ.
ನಾನು
ರೀ, ಅದು ಐಸಲ್ಲೇ ಐತಿ, ಸೈಡ್ಗೆ ಹಾಕೋಗ್ರಿ, ಹಾಗೆ ಕವರ್ ಕೊಡ್ತೀನಿ.
ಫ್ರಿಜ್ಜಲ್ಲಿ ಐಸ್ ಎಲ್ಲ ಇದೆ, ಅದಾಯ್ತು ಸೈಡ್ ಇದರಲ್ಲಿ ಇಡು.
ಏಕ್ ಸೈಡ್ ವೈರ್ದು ರೀ.
ರೀ, ಆ ಮೇಲೆ ಸೈಡಲ್ಲಿ ಹಾಕ್ರಿ ಐಸು.
ನಾ ಹಿಂದೆ ಬಿದ್ದುಬಿಟ್ರೆ ಇವಾಗ ಎಲ್ಲ ಇವಾಗಲೇ ಉರ್ದು ಬಿಡಿ ಅಂತ ಹೇಳ್ತಾರೆ.
ಅವನಿಗೆ
ಹರೀಶನು ಹಂಗೇನೆ, ಅವರು ಹಂಗೇನೆ. ಈ ಥರ ಬರೀ ರಕ್ತ ಇರುತ್ತೆ, ಟೇಸ್ಟ್ ಇರುತ್ತೆ ಅದು.
ಹಂಗೆ ಮೇಲೆ ಆ ಐಸಲ್ಲೇ ಐತಿ, ಸೈಡಲ್ಲಿ ಹಾಕ್ರಿ, ಹಾಕ್ರಿ. ಅಷ್ಟೇನಾ ಇದು?
ಆಯ್ತಾಯ್ತು, ಇನ್ನು ಇದೆ ಅಲ್ಲ ಪೀಸು. ಅದು ಕಟ್ ಮಾಡ್ಬಾರ್ದು ಹಂಗೆ.
ಕಟ್ ಮಾಡಬೇಕಾ?
ಇಷ್ಟು ದೊಡ್ಡದು ಯಾರು ತಿಂತಾರೆ ಕೈ ಹಾಕಿ? ಇದು ಬರೀ ಮಾಂಸನೇ, ಏನು ಮಾಡೋದು? ಬರೀ ಮಾಂಸ ಇರೋದು.
ಹಾಕು, ಸಾರಿಗೆ ಹಾಕ್ಬೋದಲ್ಲ.
ಸಾರಿಗೆ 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 ಅಷ್ಟೇನಾ ಇದ್ರದ್ದು ಪಟ್ಟು ಇದು ಸಾರು.
ಇರಿ ಇರಿ ಇರಿ, ಇದರಲ್ಲಿ ಒಂದು ಎರಡು ತಲೆ ಇದೆ ಪೀಸ್ ಹೊಡೆದಾಕಿರೋದು. ಗಾರ್ಫಿಶ್.
ಈ ಕಡೆ ಹಾಕ್ರಿ ರೀ.
ಇರಲಿ ಬಿಡು, ಅದರಲ್ಲೂ ಓಕೆ, ಇರಲಿ ಇರಲಿ. ಹಾಂ, ಓಕೆ ಓಕೆ.
ಹಾಂ ಹಾಂ, ಅದ್ರಲ್ಲಿ ಹಾಕೋದು ಸ್ಮೆಲ್ ಬರುತ್ತೆ.
ಫ್ರಿಜ್ಜು ಎಲ್ಲ ಖಾಲಿ ಮಾಡ್ತಾ ಇದ್ದಾರೆ, ಅದರಲ್ಲಿ ಐಸ್ ಕ್ರೀಮ್ ಎಲ್ಲ ಇರೋದು.
ಈ ದಪ್ಪ ಕವರ್ ಹಾಕ್ತೀನಿ ಆ ಕಡೆಗೆ.
ಇದು ಮುಳ್ಳು ಗ್ರೀನ್ ಕಲರ್ ಅಲ್ಲ?
ಗಾರ್ಫಿಶ್ ನಾನು ನಿಮಗೆ ಅದೇ ನೀನು ಲಾಸ್ಟ್ ಕೇಳಿದೆ ಅಲ್ಲ ನನ್ನ ಹತ್ರ,
ಹೌದಾ?
ಇದು ಸಾರು ಚೆನ್ನಾಗಿತ್ತು ಇದ್ರದ್ದು.
ಲಾಸ್ಟ್ ಇಲ್ಲಿಗೆ ಹೋಗಿದ್ದೆಲ್ಲ.
ಹಾಂ ಹಾಂ ಹಾಂ
ಸಾಕಲ್ಲ ಇದ್ರೆ ಸಾಕತ್ತು ಟೇಸ್ಟ್ ಇದೆ.
ಹಾಂ,
ಹಾಂ.
ಇವಳು ಅವತ್ತೇ ಜಾಸ್ತಿ ತಿಂದಿರೋದು.
ತಗೋತಾನೆ.
ಇವಳು ಹಂಗೇನೆ.
ತಾನ್ಯಾ ಇಷ್ಟಪಟ್ಟು ತಿಂತಾಳಲ್ಲ ಇದು?
ಹ್ಞೂ, ನೀನು ಹಂಗೇನ ಲಾಸ್ಟ್ ತಿಂದಿರೋದು. ನೀನು ಅದಕ್ಕೆ ಕೇಳಿದ್ದೆ ಲಾಸ್ಟ್ ಯಾವ್ದು ಮೀನು ತಂದಿದ್ದೆ ಅಂತ.
ಹೌದಾ? ಸಾಕು, 10-10 ಪೀಸ್ ಒಂದರಲ್ಲಿ.
ಒಂದರಲ್ಲಿ ಹಾಕ್ಬಿಡೋದಲ್ಲ.
ಅದರಲ್ಲಿ ಮೊಟ್ಟೆ ಇದೆ.
ತಲೆ ಇದೆ.
ಓ, ಏನಿದು ಮೊಟ್ಟೆನಾ?
ಸಖತ್ತಾಗಿ ಬಂದಿದೆ ಅಲ್ಲ?
ಒಂದು ಒಂದು ಮೀನಲ್ಲಿ ಅಷ್ಟು ದೊಡ್ಡದಿತ್ತ ಮೊಟ್ಟೆ?
ಹ್ಞೂ,
ಓಮಾ.
ಮೀನು ಅಷ್ಟು ಉದ್ದ ಇದ್ರೆ ಅಷ್ಟು ಉದ್ದ ಇದೆ ನೋಡಿ.
ಎಷ್ಟು ಉದ್ದ ಇತ್ತು?
ಹಾಂ, ಅಷ್ಟುದ್ದ ಐತ ಮೊಟ್ಟೆ? ಎಲ್ಲ ಮೀನಲ್ಲಿ ಸಿಗಲ್ಲ ಅಲ್ಲ ಮೊಟ್ಟೆ?
ಇದೇ ಇದೆ. ಇಲ್ಲ, ಇದ್ರದ್ದೇ ಒಂದೇ ಮೀನಿದು ಇದೆ ಇರು. ಅದು ಲಾಸ್ಟ್ ಪೀಸ್ ಮಾಡಿದ್ದು.
ಹಾಂ.
ಇದೆಲ್ಲ ಬರೀ ಮೊಟ್ಟೆನೇ.
ಓ,
ಲೆಕ್ಕ ಹಾಕು. ಹ್ಞೂ,
ಇದು ಹಾಗೆ ಪೀಸ್ ಮಾಡಿ ತವ ಮೇಲೆ ಹಾಕಿದ್ರೆ ಒಳ್ಳೆ ರುಚಿ.
ಆ ಚಿಕನ್ ಈ ಕಡೆ ಇಟ್ಬಿಡ್ರಿ, ಆ ಚಿಕನ್ ಈ ಕಡೆ ಇಟ್ಬಿಡು.
ಸಖತ್ ಟೇಸ್ಟ್ ಇರುತ್ತೆ. ಹ್ಞೂ,
ಹಾಂ, ಮೊಟ್ಟೆ ಮಾತ್ರ ಒಂದ್ರಲ್ಲಿ ಹಾಕಿಡಿ.
ತಲೆ.
ತಲೆ ಇದ್ರಲ್ಲಿ ಹಾಕ್ಬಿಡು, ಎರಡು ಸೇರಿ ಸಾರು ಮಾಡ್ಬಿಡು.
ಅವ್ರಿಗೊಂದು ಕೊಡ್ಬೇಕು ತಾನೆ? ಕೊಡು. ಇವ್ರು ತಿನ್ಕೊಂಡು ಬಂದು ಐಸ್ ಕ್ರೀಮ್ ಬೇಕಂತ ಕೇಳ್ತಾರೆ. ಏ, ಕೊಡ್ರಿ.
ಬಿಡು ಬಿಡು, ಆಮೇಲೆ ನಾನು ಕೊಡ್ತೀನಿ.
ಇದು ಈ ಕವರ್ ಹಾಕ್ಬಿಡು.
ಎಲ್ಲಿಗೆ?
ಅಲ್ಲಿ ಹಾಕ್ಬಿಟ್ರೆ ಐಸ್ ಇಕ್ಕೋದ್ರೆ, ಇದು ಮಾಂಸ ಇಕ್ಕೋ, ಮೀನು ಇಕ್ಕೋದ್ರೆ ಐಸ್ ತಿನ್ಕೊಂಡ್ಬಂದಿದೆಯಲ್ಲ.
ಪರವಾಗಿಲ್ಲ, ಬಿಡು ಬಿಡು.
ಜಲ್ದಿ ತಿನ್ಬಿಟ್ಟು ಬಾ.
ಇನ್ನೂ ಟೈಮ್ ಇದೆ, ನೀನು ಆರಾಮ್ಸೆ ತಿನ್ನು.
ಮೊಟ್ಟೆ ಅಷ್ಟೇ.
ಫ್ರಿಜ್ ಫುಲ್ ಆಗ್ಬಿಡುತ್ತೆ ಈಗ.
ಇದೇನಿದು?
ಒಳ್ಳೆ ಮೀನು.
ಅರ್ಥ ಆಗಿಲ್ಲ.
ಒಳ್ಳೆ ಮೀನು ಅದು.
ಪೀಸೇನಾ ಇದು? ಇನ್ನೂ ಸ್ವಲ್ಪ ಬೇರೆ ಕೊಡು.
ಏ, ಅವ್ರು ಕೊಡೋದು ಅದು ಶಂಕರ ಮೀನು, ಅವ್ರಿಗೆ ಸ್ವಲ್ಪ ಕೊಟ್ಟು ಕಳ್ಸೋದು.
ಅದೆಲ್ಲ ಅವ್ರಿಗೆ ಕೊಡೋದು ಬೇಡ.
ಆ ಕೇಳಿದ್ರೆ ಅವ್ರಿಗೆ ಕೊಟ್ಟು.